ಫೆಬ್ರವರಿ 17ರಂದು ಜಿಲ್ಲಾಧಿಕಾರಿಗಳು ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇದೇ ತಿಂಗಳ 17ರಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಬಯಲುಸೀಮೆ ರಾಜ್ಯ ಕಾರ್ಯದರ್ಶಿ ಸಿವಿ ಪ್ರಭಾಕರ್ ಗೌಡ ಹೇಳಿದರು. ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿ ಮಾತನಾಡಿದ ಅವರು, ಬಯಲುಸೀಮೆಯ ಕಾರ್ಯದರ್ಶಿ ಸಿವಿ ಪ್ರಭಾಕರ್ ಗೌಡರು ಜಿಲ್ಲೆಯ ರೈತರು ಶ್ರಮಜೀವಿಗಳು ಮಳೆಯನ್ನ ಅವಲಂಬಿಸಿ ಬೆಳೆಯನ್ನ ಪಡೆದು ತಮ್ಮ ಆರ್ಥಿಕ ಜೀವನ ಮಟ್ಟವನ್ನ ಸುಧಾರಿಸಿಕೊಳ್ಳುತ್ತಿದ್ದಾರೆ, ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಸರ್ಕಾರ ಪಿ ನಂಬರ್ ತೆಗೆಯಬೇಕೆಂಬ ಆದೇಶವಿದ್ದರೂ ತಾಲೂಕು ದಂಡಾಧಿಕಾರಿ ನಿರ್ಲಕ್ಷ್ಯತನದಿಂದ ರೈತರಿಗೆ ತೊಂದರೆಯಾಗುತ್ತಿದ್ದು, ಯಾವುದೇ ಕೆಲಸಗಳಿಗೆ ಪಹಣಿಯಲ್ಲಿ ಪಿ ನಂಬರ್ ಬರುವುದಿಲ್ಲ. ರೈತರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅಧಿಕಾರಿಗಳು ಬಲಾಢ್ಯರ, ಶ್ರೀಮಂತರ ಹಾಗೂ ಹಣ ಉಳ್ಳವರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡುತ್ತಾ, ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸಲು ಇದೇ ತಿಂಗಳ 17ರಂದು ಬೃಹತ್ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈ ಭಾಗದ ರೈತರು, ಕೃಷಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯವನ್ನ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಕಲ್ಲೂರು ವೆಂಕಟಸ್ವಾಮಿರೆಡ್ಡಿ, ತಾಲೂಕಾ ಸಂಚಾಲಕ ತಿಮ್ಮಸಂದ್ರ ಟಿಆರ್ ಸುರೇಶ್, ಜಿಲ್ಲಾ ಉಪಾಧ್ಯಕ್ಷ ಚಂದ್ರಪ್ಪ, ಮಹಿಳಾ ರೈತ ಮುಖಂಡರಾದ ಉಮಾದೇವಿ, ಶಂಕರಮ್ಮ, ನಾರಾಯಣಸ್ವಾಮಿ ಇನ್ನಿತರರು ಉಪಸ್ಥಿತರಿದ್ದರು. Venkat, NKS TV4 news, Kolar.
ಸಂಘ ಹಾಗೂ ಹಸಿರು ಸೇನೆ.
ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಏನು ತಮಗೆ ಪ್ರಿಂಟ್ ಮೀಡಿಯಾ ಹಾಗೂ ಸೃಷ್ಟಿ ಮೀಡಿಯಾ ಮತ್ತು ಯೂಟ್ಯೂಬ್ ಚಾನಲ್ ಅವರಿಗೆ ಏನು ನಾವು ಸ್ವಾಗತ ಮಾಡಿದ್ದೀವಿ. ಇವತ್ತು ನೀವೆಲ್ಲರೂ ಕೂಡ ಬಂದು ನಮ್ಮ ಕರೆಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೀರಿ. ನಿಮ್ಗೆಲ್ಲರೂ ಕೂಡ ನನ್ನ ನಮಸ್ಕಾರಗಳು.
ಮನಸ್ಫೂರ್ತಿಯಾಗಿಲ್ಲ, ಅದಕ್ಕೆ ಕರೆಂಟ್ ಹೊರಟೋಯ್ತು.
ನಮಸ್ಕಾರಗಳು. ಈಗ ವಿಷಯ ಏನಂದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ 17ನೇ ತಾರೀಕು ಈ ತಿಂಗಳು, ಎರಡನೇ ತಿಂಗಳು 17ನೇ ತಾರೀಕು ಜಿಲ್ಲಾ ಕಚೇರಿ ಮುಂದೆ ಜಿಲ್ಲಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇವತ್ತು ಏನು ಬಡವರು, ದಲಿತರು ಮತ್ತು ಇನ್ನೂ ಬಹಳಷ್ಟು ಹಿಂದುಳಿದಂಥ ವರ್ಗ ಏನು ಮಂಜೂರಾತಿಗೆ ಅರ್ಜಿ ಹಾಕೊಂಡಿದ್ರು, ಇದುವರೆಗೂ ಕೂಡ ಅವರು ಮಂಜೂರಾತಿ ಅರ್ಜಿನ ಊರ್ಜಿತಗೊಳಿಸಿಲ್ಲ. ಮಂಜೂರಾತಿ ಆಗಿರೋದನ್ನ ಇದುವರೆಗೂ ಪಾಣಿ ಮಾಡಿಕೊಟ್ಟಿಲ್ಲ ಬಡವರಿಗೆ. ಅದ್ರ ಜೊತೆಗೆ ಏನು ಪೋಡಿ ಆಗಿಲ್ಲ, ಪಿ ನಂಬರ್ನ 1 to 5 ಮಾಡಿ ಇಂಡೀಕರಣ ಮಾಡಿ ಪಿ ನಂಬರ್ ತೆಗಿಬೇಕಂತೇಳಿ ಈಗಾಗಲೇ 5 ವರ್ಷ ಹಿಂದೆ ರಾಜ್ಯ ಸರ್ಕಾರ ಕಾಗೋಡು ತಿಮ್ಮಪ್ಪನವರಿದ್ದಾಗಲೇ ಇದನ್ನ ಅನುಷ್ಠಾನಕ್ಕೆ ತಂದರು. ಈಗ ಮತ್ತೆ ಕೃಷ್ಣ ಬೈರೇಗೌಡರು ಕೂಡ ಅದ್ರ ಬಗ್ಗೆ ಕಾಳಜಿ ವಹಿಸಿ, ಈ ಸಂಬಂಧಪಟ್ಟ ರಾಜ್ಯ ಮಂತ್ರಿಯಾದ ಕೃಷ್ಣ ಬೈರೇಗೌಡರು ಕೂಡ ಅದನ್ನ ಕಾಳಜಿ ವಹಿಸಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಏನು ತಾಲೂಕು ಕಚೇರಿಗಳಲ್ಲಿ ದಂಡಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಯಾರಿಗೂ ರೈತರಿಗೆ ಅನುಕೂಲ ಆಗದೇ ಇರೋದ್ರಿಂದ ಇವತ್ತು ನಾವು ಉಗ್ರವಾದ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ನಾಳೆ 17ನೇ ತಾರೀಕು 2ನೇ ತಿಂಗಳಲ್ಲಿ ಜಿಲ್ಲಾ ಕಚೇರಿ ಮುಂದೆ ಎಲ್ಲ ತಾಲೂಕಾದ್ಯಂತ ಪಿ ನಂಬರ್ಗಳಿರುವಂಥ ರೈತರು ಮತ್ತು ಬಗುರು ಸಾಗುವಳಿ ಯಾರಿಗೆ ಕೋಡಿ ಆಗಿಲ್ಲ, ಯಾರಿಗೆ ಪಾಣಿ ಬಂದಿಲ್ಲ, ಅವರೆಲ್ಲರೂ ಕೂಡ 17ನೇ ತಾರೀಕು ಬರಬೇಕು ಅಂತ ನಿಮ್ಮ ಮುಖಾಂತರ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ರೈತರು ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾವು ಹೋರಾಟ ಮಾಡಿ ಎಲ್ರಿಗೂ ಅನುಕೂಲ ಆಗಬೇಕು ಅಂತೇಳಿ ಈ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಎಲ್ಲರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ.
ಸಂಘ ಹಾಗೂ ಹಸಿರು ಸೇನೆ.
ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಏನು ತಮಗೆ ಪ್ರಿಂಟ್ ಮೀಡಿಯಾ ಹಾಗೂ ಸೃಷ್ಟಿ ಮೀಡಿಯಾ ಮತ್ತು ಯೂಟ್ಯೂಬ್ ಚಾನಲ್ ಅವ್ರಿಗೆ ಏನು ನಾವು ಸ್ವಾಗತ ಮಾಡಿದ್ದೀವಿ. ಇವತ್ತು ನೀವೆಲ್ಲರೂ ಕೂಡ ಬಂದು ನಮ್ಮ ಕರೆಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೀರಿ. ನಿಮ್ಗೆಲ್ಲರೂ ಕೂಡ ನನ್ನ ನಮಸ್ಕಾರಗಳು.
ಮನಸ್ಫೂರ್ತಿಯಾಗಿಲ್ಲ, ಅದಕ್ಕೆ ಕರೆಂಟ್ ಹೊರಟೋಯ್ತು.
ನಮಸ್ಕಾರಗಳು. ಈಗ ವಿಷಯ ಏನಂದರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ 17ನೇ ತಾರೀಕು ಈ ತಿಂಗಳು 2ನೇ ತಿಂಗಳು 17ನೇ ತಾರೀಕು ಜಿಲ್ಲಾ ಕಚೇರಿ ಮುಂದೆ ಜಿಲ್ಲಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇವತ್ತು ಏನು ಬಡವರು, ದಲಿತರು ಮತ್ತು ಇನ್ನೂ ಬಹಳಷ್ಟು ಹಿಂದುಳಿದಂಥ ವರ್ಗ ಏನು ಮಂಜೂರಾತಿಗೆ ಅರ್ಜಿ ಹಾಕ್ಕೊಂಡಿದ್ರು, ಇದುವರೆಗೂ ಕೂಡ ಅವರು ಮಂಜೂರಾತಿ ಅರ್ಜಿನ ಊರ್ಜಿತಗೊಳಿಸಿಲ್ಲ. ಮಂಜೂರಾತಿ ಆಗಿರೋದನ್ನ ಇದುವರೆಗೂ ಪಾಣಿ ಮಾಡಿಕೊಟ್ಟಿಲ್ಲ ಬಡವರಿಗೆ. ಅದ್ರ ಜೊತೆಗೆ ಏನು ಕೋಡಿ ಆಗಿಲ್ಲ, ಪಿ ನಂಬರ್ನ 1 to 5 ಮಾಡಿ ಇಂಡೀಕರಣ ಮಾಡಿ ಪಿ ನಂಬರ್ ತೆಗಿಬೇಕಂತೇಳಿ ಈಗಾಗಲೇ 5 ವರ್ಷ ಹಿಂದೆ ರಾಜ್ಯ ಸರ್ಕಾರ ಕಾಗೋಡು ತಿಮ್ಮಪ್ಪನವರಿದ್ದಾಗಲೇ ಇದನ್ನ ಅನುಷ್ಠಾನಕ್ಕೆ ತಂದರು. ಈಗ ಮತ್ತೆ ಕೃಷ್ಣ ಬೈರೇಗೌಡರು ಕೂಡ ಅದ್ರ ಬಗ್ಗೆ ಕಾಳಜಿ ವಹಿಸಿ, ಈ ಸಂಬಂಧಪಟ್ಟ ರಾಜ್ಯ ಮಂತ್ರಿಯಾದ ಕೃಷ್ಣ ಬೈರೇಗೌಡರು ಕೂಡ ಅದನ್ನು ಕಾಳಜಿ ವಹಿಸಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಏನು ತಾಲೂಕು ಕಚೇರಿಗಳಲ್ಲಿ ದಂಡಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಯಾರಿಗೂ ರೈತರಿಗೆ ಅನುಕೂಲ ಆಗದೇ ಇರೋದ್ರಿಂದ ಇವತ್ತು ನಾವು ಉಗ್ರವಾದ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ನಾಳೆ 17ನೇ ತಾರೀಕು 2ನೇ ತಿಂಗಳಲ್ಲಿ ಜಿಲ್ಲಾ ಕಚೇರಿ ಮುಂದೆ ಎಲ್ಲ ತಾಲೂಕಾದ್ಯಂತ ಪಿ ನಂಬರ್ಗಳಿರುವಂಥ ರೈತರು ಮತ್ತು ಬಗುರು ಸಾಗುವಳಿ ಯಾರಿಗೆ ಕೋಡಿ ಆಗಿಲ್ಲ, ಯಾರಿಗೆ ಪಾಣಿ ಬಂದಿಲ್ಲ, ಅವರೆಲ್ಲರೂ ಕೂಡ 17ನೇ ತಾರೀಕು ಬರಬೇಕು ಅಂತ ನಿಮ್ಮ ಮುಖಾಂತರ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ರೈತರು ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾವು ಹೋರಾಟ ಮಾಡಿ ಎಲ್ರಿಗೂ ಅನುಕೂಲ ಆಗಬೇಕು ಅಂತೇಳಿ ಈ ಉದ್ದೇಶ ಇಟ್ಕೊಂಡು ನಾವಿವತ್ತು ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಎಲ್ಲರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ.